ಮೊದಲನೇದಾಗಿ ನಮಸ್ಕಾರ. ನನ್ನ ಹೆಸರು ಬಂದ್ಬಿಟ್ಟು ನಾಗರಾಜ್ ಮೇಟಿ ಅಂತೇಳಿ. ನಾವಿಲ್ಲಿ ಇವತ್ತು ಮಾಸ್ಟರ್ ಮೈಂಡ್ ಕ್ಲಾಸಸ್ ಮೊರಬದ ಒಂದು ಟ್ಯೂಷನ್ ಕ್ಲಾಸಿನ ವಿದ್ಯಾರ್ಥಿಗಳನ್ನು ಮತ್ತು ಅಲ್ಲಿ ಅಧ್ಯಾಪಕರನ್ನು ತೆಗೆದುಕೊಂಡು ಮೂರನೇ ಬಾರಿಗೆ ನಾವು ಬರ್ತಾ ಇದ್ದೀನಿ ಇಲ್ಲಿ. ಯಾಕಂದರೆ ಇದೊಂದು ವಿಶೇಷವಾದಂಥದ್ದು. ಕೇವಲ ಮ್ಯೂಸಿಯಂ ಅನ್ನೋದಕ್ಕಿಂತ ವಿಜ್ಞಾನ ಕ್ಷೇತ್ರದಲ್ಲಿ ತನ್ನದೇ ಆದಂಥ ಕೊಡುಗೆಯನ್ನು ಕೊಡಮಾಡಿಕೊಳ್ಳುವ ಕೆಲವೇ ಕೆಲವು ಒಂದು ಸಂಗ್ರಹಾಲಯಗಳಿದಾವೆ. ಜಗತ್ತಿಗೆ ತೆಗೆದುಕೊಂಡ್ರೆ ಕೆಲವೇ ಸಂಗ್ರಹಾಲಯಗಳು, ಭಾರತದಲ್ಲಿ ತೆಗೆದುಕೊಂಡ್ರೆ ಬೆರಳೆಣಿಕೆಯಷ್ಟು, ಕರ್ನಾಟಕದಾಗ ಮಾತ್ರ ಎರಡೇ ಎರಡು. ಅದರಲ್ಲೂ ವಿಶೇಷವಾಗಿ ಇಲ್ಲಿ ಟ್ಯಾಕ್ಸಿಡರ್ಮಿಸ್ಟ್ ಆಗಿ ವರ್ಕ್ ಮಾಡ್ತಕ್ಕಂಥ ಶ್ರೀಯುತ ನವೀನ್ ಪ್ಯಾಟಿಮನಿ ಸರ್ ಅವ್ರು ಏನಿದಾರಲ್ಲ, ಅವರು ನನ್ನ ಆತ್ಮೀಯ ಸ್ನೇಹಿತರು. ಜೊತೆಗೆ ನಾವೇನು ಇವತ್ತು ಪಾಠವನ್ನು ಬೋಧನೆ ಮಾಡುವಾಗ ಮಕ್ಕಳಿಗೆ ಪುಸ್ತಕದ ರೀತಿಯ ಏನು ಥಿಯರಿ ಪಾಠ ನಾವು ಬೋಧನೆ ಮಾಡ್ತೀವಿ, ಆ ಮಕ್ಕಳಿಗೆ ಅದು ಪರಿಣಾಮಕಾರಿಯಾಗಿ ಮೂಡಿ ಬರ್ಬೇಕಂದ್ರೆ ಇವತ್ತೊಂದು ಯಾವುದೋ ಒಂದು ಏನಂತೀವಿ ನಾವು ಆಡಿಯೋ ವಿಡಿಯೋ ವಿಜುವಲ್ಸ್ ಮುಖಾಂತರ ತೋರಿಸಿದ್ರು ಕೂಡ ಅಷ್ಟು ಎಫೆಕ್ಟಿವ್ ಆಗೋದಿಲ್ಲ. ಮಕ್ಕಳು ಇಲ್ಲಿ ಬಂದು ನೋಡಿದಾಗ ಅದು ನಿಜವಾದ ಅದರ ಕುರಿತಾಗಿ, ಅದರ ಆಕಾರದ ಕುರಿತಾಗಿ, ಅದರ ಚಲನವಲನದ ಕುರಿತಾಗಿ ಒಂದು ನಿಜವಾದ ಪರಿಕಲ್ಪನೆ ಮಕ್ಕಳಲ್ಲಿ ಮೂಡ್ತದೆ. ಇಲ್ಲಿ ನಾವು ನೋಡ್ಬೋದು, ಜೀವ ಸಂಗ್ರಹವನ್ನು ಇಲ್ಲಿ ಮಾಡಿದ್ದಾರೆ. 200-300 ವರ್ಷದ ಹಳೆದಾದಂಥ ಒಂದು ಪ್ರಾಣಿ ಸಂಕುಲವನ್ನು ಸಂಗ್ರಹಿಸಿಟ್ಟಿದ್ದಾರೆ. ವಿಚಿತ್ರ ವಿಚಿತ್ರ ಏನು ವಿಜ್ಞಾನ ಅನ್ನೋದೇ ಒಂದು ವಿಚಿತ್ರ ಜಗತ್ತು. ಆ ವಿಚಿತ್ರ ಜಗತ್ತನ್ನ ಒಂದು ಕಟ್ಟಡದಲ್ಲಿ ಕೂಡಿಟ್ಟು ಇಲ್ಲಿ ಕೂಡಿರುವಂಥ ಎಲ್ಲ ಒಂದು ಏನೋ ಒಂದು ಪ್ರಾಣಿ ಇರ್ಬೋದು, ಪಕ್ಷಿಗಳಿರ್ಬೋದು, ಜಲಚರಗಳಿರ್ಬೋದು, ವಿಶೇಷವಾದಂಥ ಮೈಕ್ರೋ ಆರ್ಗಾನಿಸಮ್ಸ್ ಇರ್ಬೋದು, ಅವೆಲ್ಲವೂ ಕೂಡ ನಿಜವಾಗಿಯೂ ಕೂಡ ಒಂದು ಜೀವದ ಅವಶೇಷಗಳೇ ಆಗಲಿ. ಇಲ್ಲಿ ಯಾವುದೂ ಕೂಡ ಒಂದು ಕೂಡ ಪ್ಲಾಸ್ಟಿಕ್ ಅಥವಾ ಬೇರೆ ರೀತಿಯಾದಂಥ ಮೆಟಲಿಂದ ಮಾಡಿರ್ತಕ್ಕಂಥ ವಸ್ತುಗಳು ಯಾವುದು. ಇದನ್ನು ನೋಡಿದಾಗ ವಿಶೇಷವಾಗಿ ಹೇಳೋದಂತಂದ್ರೆ ನವೀನ್ ಕಟ್ಟಿಮನಿ ಸರ್ ಅವರು ಅತ್ಯದ್ಭುತವಾಗಿ ಉತ್ಸಾಹಭರಿತರಾಗಿ ಪ್ರತಿಯೊಂದು ಜೀವರಾಶಿ ಆಗಿರ್ಬೋದು, ಅಲ್ಲಿ ಮ್ಯೂಸಿಯಂದಲ್ಲಿ ಸಂಗ್ರಹಿಸುವ ಆ ಜೀವಸತ್ವಗಳ ಬಗ್ಗೆ ಅತ್ಯಂತ ಉತ್ಸಾಹಭರಿತವಾಗಿ ಮಕ್ಕಳಿಗೆ ತಿಳಿಸ್ಕೊಟ್ಟಿದ್ದಾರೆ. ಅಷ್ಟೇ ಉತ್ಸಾಹಭರಿತವಾಗಿ ನಮ್ಮ ಮಕ್ಕಳು ಕೂಡ ಅದರ ಕುರಿತು ತಿಳಿದುಕೊಂಡಿದ್ದಾರೆ. ಈ ಒಂದು ಭೇಟಿಗೆ ಅವಕಾಶ ಮಾಡಿಕೊಟ್ಟಂಥ ಈ ಕರ್ನಾಟಕ ಕಾಲೇಜಿನ ಮುಖ್ಯಸ್ಥರಾದಂಥ, ಜುವಾಲಜಿ ಡಿಪಾರ್ಟ್ಮೆಂಟ್ ಮುಖ್ಯಸ್ಥರಾದಂಥ ಮುಖ್ಯಸ್ಥರಿಗೂ ಕೂಡ ತುಂಬ ಹೃದಯದ ಒಂದು ವಂದನೆಗಳನ್ನು ಸಲ್ಲಿಸುತ್ತಾ, ನವೀನ್ ಪ್ಯಾಟಿಮನಿ ಸರ್ ಅವರಿಗೆ ಮತ್ತೊಮ್ಮೆ ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಮತ್ತೊಮ್ಮೆ ನಾವು ಮುಂದಿನ ಬ್ಯಾಚನ್ನು ಕರ್ಕೊಂಡು ಇಲ್ಲಿಗೆ ಬರ್ತೇವೆ. ಆಮೇಲೆ ಧಾರವಾಡದ ಎಲ್ಲ ಜನತೆ ಇದರ ಸದುಪಯೋಗ ಪಡಿಸ್ಕೊಳ್ಬೇಕು. ಕರ್ನಾಟಕದಲ್ಲಿರುವ ಅತ್ಯಂತ ದೊಡ್ಡ ಮತ್ತು ಏಕೈಕ ಒಂದು ಆಕ್ಟಿವ್ ಆಗಿರುವಂಥ ಟ್ಯಾಕ್ಸಿಡರ್ಮಿಸ್ಟನ್ನು ಹೊಂದಿರುವಂಥ ಮ್ಯೂಸಿಯಂ ನಮ್ಮದಾಗಿದೆ ಅನ್ನೋ ತಿಳಿಸುತ್ತಾ ನನ್ನ ಅಭಿಪ್ರಾಯವನ್ನು ಇಲ್ಲಿ.
ನನ್ನ ಹೆಸರು ವೈಷ್ಣವಿ ಅಂತ. ನಾವು ಮೊರಬದಿಂದ ಮಾಸ್ಟರ್ ಮೈಂಡ್ ಕ್ಲಾಸಿಂದ ವೆಕೇಷನ್ ಕ್ಲಾಸಿಂದ ಇಲ್ಲೇ ಎಕ್ಸಿಬಿಷನ್ಗೆ ಬಂದೀವಿ. ಇಲ್ಲೆಲ್ಲ ಅಂದ್ರೆ ಮನುಷ್ಯಂದಾಗಲಿ ಅಥವಾ ಪ್ರಾಣಿ ಪಕ್ಷಿಂದೆಲ್ಲ ನಿಜವಾಗ್ಲೂ ನಮ್ಗೆ ತೋರ್ಸ್ಯಾರ. ಆಮೇಲೆ ಇದು ನಮಗೆ ಯೂಸ್ ಆಕೈತಿ. ನಾವು ಏನನ್ನ ವೇಸ್ಟ್ ಮಾಡಬಾರ್ದು. ಮನುಷ್ಯ ಇಲ್ಲಾಂದ್ರೆ ಪಕ್ಷಿಗಳು ಬದುಕ್ತಾರೆ, ಪಕ್ಷಿ ಇಲ್ಲಾಂದ್ರೆ ಮನುಷ್ಯರು ಬದುಕಕ್ಕಾಗಲ್ಲ. ಆಮೇಲೆ ಪಕ್ಷಿಗಳನ್ನ ಪ್ರಾಣಿಗಳನ್ನ ಕೊಲ್ಲಕ್ಕೆ ಹೋಗ್ಬಾರ್ದು. ನಮಗೆ ಎಷ್ಟು ಆಕೈತೆ ಅಷ್ಟ್ ಸಹಾಯ ಮಾಡ್ಬೇಕು. ಹೊಳ್ಳಿ ನಾವು ಅವು ಕಟ್ಟಿರೋ ಗೂಡನ್ನು ತಂದು ನಮ್ಮ ಯೂಸಿಗೆ ತೊಗೋಬಾರ್ದು. ನಾವು ಇನ್ನೊಂದು ಸ್ವಲ್ಪ ಅವ್ರಿಗೆ ಏನಾರ ಸಹಾಯ ಮಾಡ್ಬೇಕು ಮತ್ತು ಮರ ಗಿಡಗಳನ್ನ ಕಾಪಾಡ್ಕೋಬೇಕು. ಮರಗಳಿದ್ರೆ ಮನುಷ್ಯರು ಇರ್ತಾರೆ. ಆಮೇಲೆ ಇಲ್ಲಿ ಗುಡ್ ಫೀಲಿಂಗ್ ಬಂತು ಅಂದ್ರೆ ಇದ್ರ ಬಗ್ಗೆ ಎಲ್ಲ ಹೇಳಿದ್ರು ನಮ್ಗೆ. ಅಂದರೆ ಇಲ್ಲೆಲ್ಲ ನೋಡಿ ತುಂಬ ಖುಷಿ ಆತು. ಆಮೇಲೆ ನವೀನ್ ಸರ್ ಇದ್ರ ಬಗ್ಗೆ ಭಾಳ ಇಂಟ್ರೊಡಕ್ಷನ್ ಕೊಟ್ಟಾರ ನಮಗೆ. ಆಮೇಲೆ ಸಾಕು, ಆಮೇಲೆ ಸಾಯುವಂಥ ಪ್ರಾಣಿ ಸಾಕಷ್ಟು ಸಾಯ್ತಾವ ಪ್ರಾಣಿಗಳು. ಇಲ್ಲೊಂದು ಜೆಲ್ಲಿ ಫಿಶ್ ಅಂತ ಐತಿ, ಅದು ಸಾಯಂಗಿಲ್ಲ. Thank you sir.
ಬಾ.
ಮೊದಲಿಗೆ ಎಲ್ಲರಿಗೂ ಮಧ್ಯಾಹ್ನದ ಶುಭಾಶಯಗಳು ಹೇಳ್ತಾ, ಇಲ್ಲಿ ನಾವು ಸೈನ್ಸ್ ಒಂದು ಇದು ಎಕ್ಸಿಬಿಷನ್ಗೆ ಬಂದಿದ್ದೀವಿ. ಇಲ್ಲಿ ಎಲ್ಲ ಪ್ರಾಣಿಗಳು ಮತ್ತು ಪ್ರಾಣಿಗಳು, ಕಾಡು ಪ್ರಾಣಿಗಳು ಮತ್ತು ನಾಡಿನಲ್ಲಿರುವ ಎಲ್ಲ ಪ್ರಾಣಿಗಳು ಇಲ್ಲಿ ಸಿಗುತ್ತವೆ ಮತ್ತು ಇವು ಏನು ಕೆಲಸ ಮಾಡ್ತದೆ ಮತ್ತೆಲ್ಲ ಹೇಳ್ತಾರೆ. ನವೀನ್ ಸರ್ ಇಲ್ಲಿ ತುಂಬ ಚೆನ್ನಾಗಿ ಅರ್ಥ ಮಾಡಿ ಹೇಳಿದ್ರು, ತುಂಬ ಚೆನ್ನಾಗಿ ಮಾಡಿದ್ರು. ಮತ್ತು ನಮ್ಮ ಜೀವನದಲ್ಲಿ ಏನು ನಡೀತದೆ, ಹಾರ್ಟ್, ಮೈಂಡ್ ಇವನ್ನೆಲ್ಲ ನಾವು ರಿಯಲಾಗಿ ತೋರಿಸಿದ್ರು, ರಿಯಲಾಗಿ ತೋರಿಸಿದ್ರು. ಮತ್ತು ಇದು ಮುಂದಿನ ಜನ್ರೇಷನ್ ಹೆಂಗೆ ಆಕತ್ತಂತಂದ್ರೆ, ಇವೆಲ್ಲ ಮುಗಿದು ಹೋಗುವ ಒಂದು ಪ್ರಾಣಿಗಳ ಈ ಸಿಚುವೇಶನ್ಗೆ ಬಂದದಿದು. ಇದನ್ನೆಲ್ಲ ನಮ್ಮ ಮುಂದಿನ ಪೀಳಿಗೆಗೆ ಎಲ್ಲ ತೋರಿಸ್ಬೋದು ಅಂತ ಹೇಳ್ತೀನಿ. ಮತ್ತು ನಮ್ಮ ಸ್ಕೂಲ್, ನಾವು ಜ್ಞಾನವೃಕ್ಷ ಸ್ಕೂಲ್ನಿಂದ ಬಂದಿದ್ದೀವಿ. ವೆಕೇಶನ್ ಕ್ಲಾಸಸ್ ನಾವು 10th vacation.
ಹೆಸರು ಮಂಜು ಅಂತ ರೀ.
ನಾವು ಧಾರವಾಡ ಜಿಲ್ಲಾ ಮೊರಬ ಗ್ರಾಮದಿಂದ ಮಾಸ್ಟರ್ ಮೈಂಡ್ ಕ್ಲಾಸಸ್ಸಿಗೆ ಬಂದ ಕ್ಲಾಸಸ್ ವತಿಯಿಂದ ಬಂದೇವೆ ರೀ. ಇಲ್ಲೇ ಧಾರವಾಡ KCD ಮ್ಯೂಸಿಯಮ್ಮಿಗೆ ಬಂದಿದ್ದೀವಿ ರೀ. ಇಲ್ಲೇ ನವೀನ್ ಸರ್ ಅನ್ನೋರು ಎಲ್ಲ ವಸ್ತುಗಳನ್ನು, ಪ್ರಾಣಿಗಳನ್ನು ತೋರಿಸಿದ್ರಿ. ನಮ್ಗೆ ತಿಳಿದೇ ಇರೋ ಮಾಹಿತಿಯನ್ನು ತಿಳಿಸಿ ಮತ್ತು ಸೈನ್ಸ್ ವಿದ್ಯಾರ್ಥಿಗಳಿಗೆ ಇಲ್ಲಿ ಸೈನ್ಸ್ ವಿದ್ಯಾರ್ಥಿಗಳು ಮುಂದಿನ ಹೆಚ್ಚಿನ ಮಾಹಿತಿಗಾಗಿ ಎಲ್ಲ ಇದನ್ನು ಮಾಡಿದ್ರು ರೀ. ಮತ್ತು ಇಲ್ಲಿ ಒಟ್ಟು ಪ್ರಾಣಿಗಳನ್ನು ಸಾಯಿಸ್ಬಾರ್ದು ರೀ. ಎಲ್ಲರೂ ಅದಕ್ಕೆ ನಮಗೆ ಸಾಯಿಸಲಿಲ್ಲ ಅಂದರೂ ಅದಕ್ಕೆ ನಾವು ಒಂದು ಸಹಾಯ ಮಾಡಲಿಲ್ಲ ಅಂದರೂ ಅವ್ನ ಸಾಯಿಸೋದು, ಕೊಲ್ಲುವುದು ಮಾಡ್ಬಾರ್ದು ರೀ. ದುಡ್ಡಿಗೋಸ್ಕರ ಪ್ರಾಣಿಗಳ ಗೂಡನ್ನು ಮಾರಬಾರ್ದು ರೀ. ಮತ್ತು ಈಗ ಏನೋ ವಸ್ತು ಇದನ್ನು ಮಾಡ್ತಾರಂದ್ರೆ ಅವಕ್ಕೆ ಪ್ರೋತ್ಸಾಹ ನೀಡ್ಬೇಕು ರೀ. ಒಟ್ಟು ನಾಶ ಪಡ್ಸಕ್ಕೆ.
ನನ್ನ ಹೆಸರು ಕಾವ್ಯ ಗೋಕುಲ್ ಅಂತಂದು. ನಾವು ಈ ಮೊರಬ ಗ್ರಾಮದಿಂದ ಬಂದೇವಿ. ನಮ್ಮ ವಿದ್ಯಾರ್ಥಿಗಳನ್ನ ಕರ್ಕೊಂಡು ಇಲ್ಲೇ ಅವರಿಗೆ ಇಲ್ಲಿರುವಂಥ ಜುವಾಲಜಿ ಒಂದು ಎಲ್ಲ ಮ್ಯೂಸಿಯಂ ಎಲ್ಲ ವಸ್ತುಗಳು, ಪ್ರಾಣಿಗಳನ್ನು, ಬೇರೆ ಬೇರೆ ಥರದ ಪಕ್ಷಿಗಳನ್ನು, ಮನುಷ್ಯರ ಅವರ ಬೇರೆ ಬೇರೆ ಪಾರ್ಟ್ಸ್ಗಳನ್ನ ವಿದ್ಯಾರ್ಥಿಗಳಿಗೆ ನವೀನ್ ಸರ್ ತುಂಬ ಚೆನ್ನಾಗಿ ವಿವರಣೆ ಕೊಟ್ಟರು. ಆ ವಿದ್ಯಾರ್ಥಿಗಳಿಗೆ ಅವರು ಎಂದೂ ನೋಡದೇ ಇರುವಂಥ ಪ್ರಾಣಿಗಳಾಗಲಿ, ಪಕ್ಷಿಗಳ ಬಗ್ಗೆ ಆಗಲಿ, ಅವರ ಲೈಫ್, ಅವರ ಒಂದು ಡಿಫ್ರೆಂಟ್ ಆಗಿರೋ ಲೈಫ್ ಸ್ಟೈಲ್ ಬಗ್ಗೆ ನಮಗೆಲ್ಲರಿಗೂ ತುಂಬ ಚೆನ್ನಾಗಿ ಅರ್ಥ ಮಾಡಿಸಿದ್ರು. ಯಾವ್ಯಾವ ಪಕ್ಷಿಗಳು ಎಷ್ಟೆಷ್ಟು ವರ್ಷ ಬದುಕ್ತಾವು, ಅವಕ್ಕೆ ಸಂತಾನೋತ್ಪತ್ತಿ ಕ್ರಿಯೆ ಯಾವ ಥರ ಇರ್ತೈತಿ, ಅವಕ್ಕರದ್ದು ಲೈಫ್ ಸ್ಪ್ಯಾನ್ ಎಷ್ಟು ಅನ್ನೆಲ್ಲ ತುಂಬ ಚೆನ್ನಾಗಿ ಸರ್ ತುಂಬ ಚೆನ್ನಾಗಿ ಎಲ್ಲರಿಗೆ ಅರ್ಥ ಮಾಡಿದರು. ಯಾರಾದರೂ ಎಲ್ಲ ಇಂಟ್ರೆಸ್ಟ್ ಇದ್ದವರಾಗಲಿ ಮತ್ತು ಕಾಮನ್ ಸಾಮಾನ್ಯ ಜನರೆಲ್ಲ ಇಲ್ಲಿ ಬಂದು ನೋಡಿಕೊಂಡು ಬೇರೆ ಬೇರೆ ಪ್ರಾಣಿಗಳ ಬಗ್ಗೆ ತಿಳ್ಕೊಂಡು ಹೋಗಕ್ಕೆ ತುಂಬ ಅನುಕೂಲ ಆಗ್ತೈತಿ. Thank you sir.
ನನ್ನ ಹೆಸರು ಬಂದು ಶಂಭು ಕಡ್ಕೋಳ್ ಅಂತ. ಮಾಸ್ಟರ್ ಮೈಂಡ್ ಕ್ಲಾಸಿಂದ ಮೊರಬದಿಂದ ಬಂದಿದ್ದೀವಿ. ನಾವಿಲ್ಲಿ ಈ ವಿದ್ಯಾರ್ಥಿಗಳು ಇಷ್ಟಪಟ್ಟಿದ್ದಕ್ಕೆ ಜುವಾಲಜಿ ಮ್ಯೂಸಿಯಂಗೆ ನವೀನ್ ಸರ್ ಅನುಮತಿಯಿಂದ ಇಲ್ಲಿಗೆ ನೋಡಲು ಬಂದಿದ್ವಿ. ಎಲ್ಲ ಪ್ರಾಣಿಗಳ ಬಗ್ಗೆ ಅಥವಾ ಎಲ್ಲ ಮನುಷ್ಯನ ಬಗ್ಗೆ ಮತ್ತು ಸರೀಸೃಪಗಳು, ಕಶೇರುಕಗಳು, ಎಲ್ಲ ಎಲ್ಲ ತರಹದ ಜೀವಿಗಳು ಇಲ್ಲೇ ಇದನ್ನು ಮಾಡಿದ್ದಾರೆ, ಸೆಟ್ ಮಾಡಿದ್ದಾರೆ. ಮತ್ತು ಯಾವ ಪ್ರಾಣಿಗಳು ಎಷ್ಟು ಜೀವಾವಧಿ ಐತಿ, ಅವಕ್ರದ್ದು ಲೈಫ್ ಸ್ಪ್ಯಾನ್ ಎಷ್ಟೈತಿ, ಅವ್ರ ಬಗ್ಗೆ ಎಲ್ಲ ಕ್ಲೀನಾಗಿ ನವೀನ್ ಸರ್ ನಮಗೆ ಇಂಟ್ರೊಡಕ್ಷನ್ ಕೊಟ್ಟರು. ಮತ್ತು ಎಲ್ಲ ಅಂದರೆ ಈಗಿನ ಸಾರ್ವಜನಿಕರು ಬರ್ಬೋದು, ಸ್ಟೂಡೆಂಟ್ಸ್ ಅಷ್ಟೇ ಅಲ್ಲ, ಎಲ್ಲ ಕಾಲೇಜ್ ವಿದ್ಯಾರ್ಥಿಗಳು, ವಯಸ್ಸಾದವರು ಎಲ್ಲರೂ ನೋಡೋದು ಅನುಕೂಲ ಇದೆ. ಇಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾರೆ ಸರ್ ಎಷ್ಟು ಕ್ಲಿಯರಾಗಿ. ಮತ್ತೇನಿದೆ ಇಲ್ಲಿ, ಬೋನ್ಸ್ ಎಷ್ಟಿದಾವೆ, ಸ್ಕೆಲಿಟನ್ ಇಟ್ಟಿದ್ದಾರೆ. ಮತ್ತು ಬಿಳಿ ಚುಕ್ಕಿ ಇದು ಕಿಂಗ್ ಫಿಶರ್ ಏರೋಪ್ಲೇನ್ ಟೈಪ್ ಹಾರುತ್ತೆ ಎಲ್ಲ ನಮಗೆಲ್ಲ ಗೊತ್ತಿದ್ದಿಲ್ಲ ವಿಷಯ ಎಲ್ಲ ಹೇಳಿದರು. ಇಷ್ಟೇ. ಮತ್ತೇನು ಈಗ ಸರ್ ಕ್ಲಿಯರಾಗಿ ಎಕ್ಸ್ಪ್ಲೇನ್ ಮಾಡಿದ್ದಕ್ಕೆ thanks.